ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ವೀಕ್ಷಕರೇ, ಇನ್ನು ಹಲವಾರು ದಿನಗಳ ನಂತರ ದೀಪಾವಳಿ ಹಬ್ಬ ಬರುತ್ತೆ. ಈ ದೀಪಾವಳಿಯ ವಿಶೇಷ ಏನು ಅಂದರೆ, ದೀಪಾವಳಿಯ ದಿನದಂದೇ ಗ್ರಹಣ ಬರಲಿದೆ. ಹಾಗಿದ್ದರೆ ಈ ಗ್ರಹಣ ನಮಗೆ ಕೆಡುಕು ಉಂಟು ಮಾಡುತ್ತಾ? ಈ ವರ್ಷದ ಕೊನೆಗೆ ಏನಾದರೂ ವಿಕೋಪಗಳು ಆಗುತ್ತಾ? ಈಗಾಗಲೇ ನೀವು ಟಿವಿಯಲ್ಲಿ ನೋಡಿರ್ತೀರ ಅಥವಾ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂಡ ನೋಡಿರ್ತೀರ, ಜ್ಯೋತಿಷಿಗಳು ಹೇಳಿರ್ತಾರೆ ಈ ಗ್ರಹಣ ಕೆಟ್ಟದಾಗುತ್ತೆ, ಈ ಒಂದು ರಾಶಿ ಫಲಗಳಿಗೆ, ಈ ಒಂದು ನಕ್ಷತ್ರದಲ್ಲಿ ಜನಿಸಿರೋರಿಗೆ ಕೆಡುಕಾಗುತ್ತೆ ಅಥವಾ ಒಳ್ಳೆಯದಾಗುತ್ತೆ ಅಂತ. ಆದರೆ ನಿಜವಾಗ್ಲೂ ಆಧ್ಯಾತ್ಮಿಕವಾಗಿ ನೋಡೋದಾದರೆ ಈ ಗ್ರಹಣ ನಮಗೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಭೌತಿಕವಾಗಿ ಗ್ರಹಣ ಏನು ಅಂದರೆ ವಿಜ್ಞಾನದ ಪ್ರಕಾರ ನಿಮಗೆಲ್ಲ ಗೊತ್ತೇ ಇದೆ. ಸೂರ್ಯಗ್ರಹಣ ಆದರೆ ಚಂದ್ರ ಭೂಮಿ ಹಾಗೂ ಸೂರ್ಯನ ಮಧ್ಯೆ ಬಂದು ಚಂದ್ರನ ನೆರಳು ಭೂಮಿಯ ಮೇಲೆ ಬೀಳುತ್ತೆ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಭೂಮಿ ಸೂರ್ಯ ಹಾಗೂ ಚಂದ್ರನ ಮಧ್ಯೆ ಬಂದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಗ್ರಹಣದಲ್ಲಿ ಎರಡು ವಿಧ: ಖಗ್ರಾಸ ಗ್ರಹಣ, ಸಂಪೂರ್ಣ ಗ್ರಹಣ. 25ನೇ ಅಕ್ಟೋಬರ್ ಆಗುತ್ತಿರುವ ಒಂದು ಸೂರ್ಯಗ್ರಹಣ ಖಗ್ರಾಸ ಸೂರ್ಯಗ್ರಹಣ ಆಗಿದ್ದು, ಯುರೋಪ್, ಆಫ್ರಿಕಾದ ಹಲವು ಭಾಗಗಳು, ಭಾರತ ಹಾಗೂ ದಕ್ಷಿಣ ಏಷ್ಯಾದಲ್ಲಿ ಗೋಚರಿಸುತ್ತೆ ಅಂತ ಹೇಳಲಾಗುತ್ತೆ. ಸೂರ್ಯಗ್ರಹಣ 2:28 ಮಧ್ಯಾಹ್ನ ಪ್ರಾರಂಭವಾಗಿ 6:32 ಕೊನೆಗೊಳ್ಳಲಿದೆ. ಇನ್ನು ಚಂದ್ರಗ್ರಹಣದ ಲೆಕ್ಕ ತಗೊಂಡ್ರೆ 8ನೇ ತಾರೀಕು ನವೆಂಬರ್ ಮಧ್ಯಾಹ್ನ 1:32ಕ್ಕೆ ಪ್ರಾರಂಭವಾಗಿ ಸಂಜೆ 7:26ರವರೆಗೆ ಇರುತ್ತೆ. ಆಧ್ಯಾತ್ಮಿಕವಾಗಿ ಗ್ರಹಣವನ್ನು ನೋಡೋದಾದರೆ ಗ್ರಹಣ ಪ್ರಾರಂಭ ಆಗೋದಕ್ಕೆ 45 ದಿನಗಳ ಮುಂಚೆ ಹಾಗೂ ಗ್ರಹಣ ಆದ 45 ದಿನಗಳ ನಂತರ ಕೂಡ ಗ್ರಹಣದ ಒಂದು ಪ್ರಭಾವ ಇರುತ್ತೆ ಅಂತ ಹೇಳಬಹುದು. ಋಷಿಗಳ ಪ್ರಕಾರ ಗ್ರಹಣ ಆಗೋ ಸಮಯದಲ್ಲಿ ಸೂರ್ಯ, ಚಂದ್ರ ಹಾಗೂ ಭೂಮಿ ಇರುವ ಸ್ಥಾನ ವಿಶೇಷವಾಗಿದ್ದು, ಈ ಒಂದು ಸಮಯದಲ್ಲಿ ವಿಶೇಷವಾದ ಆಧ್ಯಾತ್ಮಿಕ ಶಕ್ತಿ ಬಿಡುಗಡೆಯಾಗುತ್ತೆ. ಋಷಿಗಳು ಆ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಸಂಗ್ರಹಿಸಿ ಪ್ರಳಯ ಕಾಲದಲ್ಲಿ ಯಾವ ಯಾವ ಜನ ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದೋದಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾರೆ ಹಾಗೂ ಈ ಒಂದು ಶಕ್ತಿಗೆ ತೆರೆದುಕೊಳ್ತಾರೆ, ಅವರಿಗೆ ಕೊಡ್ತಾರೆ ಅಂತ ನಮ್ಮ ಪರಮಗುರುಗಳಾದ ಮಹರ್ಷಿ ಅಮರಾರವರು ಹೇಳ್ತಾಯಿದ್ರು. ಈ ಒಂದು ಅಂಶ ಜನರಿಗೆ ಗೊತ್ತಿದ್ರೂ ಅಥವಾ ಗೊತ್ತಿಲ್ಲದೇ ಇದ್ರೂ ಕೂಡ ಯಾರ್ಯಾರು ಆಧ್ಯಾತ್ಮಿಕವಾಗಿ ತಮ್ಮನ್ನು ತಾವು ಬದಲಾವಣೆ ಮಾಡಿಕೊಂಡು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸೋದಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾರೆ, ಅವರೆಲ್ಲರಿಗೂ ಕೂಡ ಗ್ರಹಣದ ವಿಶೇಷ ಶಕ್ತಿ ಲಭಿಸುತ್ತೆ ಅಂತ ಋಷಿಗಳು ಹೇಳಿದರು. ಬಹುಶಃ ನಮ್ಮ ಪೂರ್ವಜರಿಗೆ ಗ್ರಹಣದ ಈ ಒಂದು ಮಹತ್ವದ ಬಗ್ಗೆ ಅರಿವು ಇತ್ತು ಅನಿಸುತ್ತೆ. ಹಾಗಾಗಿಯೇ ನಾವು ಮನೆ ಆಚೆ ಹೋಗದೆ ದಿನನಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳದೆ ಉಪವಾಸ ಮಾಡುತ್ತಾ ಗ್ರಹಣ ಕಾಲದಲ್ಲಿ ಧ್ಯಾನ ಮಾಡಬೇಕು ಅಂತ ಪದ್ಧತಿಯನ್ನು ರೂಢಿಸಿಕೊಂಡು ಬಂದಿದ್ದರು ಅನಿಸುತ್ತೆ. ಆದರೆ ಕಲಿಯುಗದ ಪ್ರಭಾವದಿಂದ ಈ ಗ್ರಹಣ ಸರಿ ಇಲ್ಲ, ಗ್ರಹಣ ಕಾಲದಲ್ಲಿ ಊಟ ಮಾಡಬಾರ್ದು ಅನ್ನೋ ಒಂದು ನಂಬಿಕೆ ಬಂದಿದ್ದರಿಂದ ಜನರಿಗೆ ಗ್ರಹಣದ ಬಗ್ಗೆ ಒಂದು ಭಯ ಇದೆ. ಮಹರ್ಷಿ ಅಮರಾರವರು ಗ್ರಹಣದ ಬಗ್ಗೆ ವಿಶೇಷವಾಗಿ ಏನು ಹೇಳಿದರು ಅಂದರೆ, ಈ ಗ್ರಹಣ ಯಾವುದೇ ಭಾಗದಲ್ಲಿ ಗೋಚಾರ ಆಗಲಿ ಅಥವಾ ಆಗದೇ ಇರಲಿ, ಅದರ ಪ್ರಭಾವ ಎಲ್ಲರ ಮೇಲೂ ಆಗುತ್ತೆ, ಇಡೀ ಭೂಮಿಯ ಮೇಲೆ ಆಗುತ್ತೆ ಅಂತ ಹೇಳಿದರು. ಅದಷ್ಟೇ ಅಲ್ಲದೆ ಈ ಗ್ರಹಣ ಕಾಲದಲ್ಲಿ ನಾವು ಧ್ಯಾನವನ್ನು ಮಾಡಿದರೆ, ಸಾಮಾನ್ಯವಾಗಿ 6 ತಿಂಗಳಲ್ಲಿ ನಾವು ಧ್ಯಾನ ಮಾಡಿದರೆ ಏನೋ ಒಂದು ಫಲ ಸಿಗುತ್ತೆ, ಅದು ಒಂದು ಗ್ರಹಣದ ಧ್ಯಾನದಲ್ಲಿ ಸಿಗುತ್ತೆ ಅಂತ ಕೂಡ ಹೇಳಿದರು. ಇನ್ನು ಗ್ರಹಣದ ಧ್ಯಾನ ಹೇಗೆ ಮಾಡಬೇಕು ಅಂದರೆ, ನಾವು ಒಂದು ಕೋಣೆಯಲ್ಲಿ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಸೂರ್ಯ, ಚಂದ್ರ, ಭೂಮಿ ಹಾಗೂ ಗ್ರಹಣ ಪುರುಷರನ್ನು ನಮಸ್ಕರಿಸಿ ಅವರಿಗೆ ಈ ಗ್ರಹಣದ ಒಂದು ಶಕ್ತಿಯನ್ನು ನಮಗೆ ಕೊಡಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ, ನಮ್ಮ ದೇಹದ ಅಣು ಅಣುವಿನಲ್ಲೂ ಕೂಡ ಈ ಒಂದು ಶಕ್ತಿ ನಮಗೆ ಬರಲಿ ಅಂತ ಹೇಳ್ತಾ ನಾವು ಧ್ಯಾನಕ್ಕೆ ಕುಳಿತುಕೊಳ್ಳಬಹುದು. ಕೊನೆಯದಾಗಿ ಹೇಳೋದಾದರೆ, ಪ್ರತಿಯೊಂದು ಗ್ರಹಣವೂ ಕೂಡ ನಮ್ಮನ್ನು ಸತ್ಯಯುಗದ ಹತ್ತಿರ ಒಂದು ಹೆಜ್ಜೆ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಈ ಒಂದು ಗ್ರಹಣದ ಬಗ್ಗೆ ವಿಶೇಷವಾದ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.